ವಾಡಿಕೆಯಲ್ಲಿ ನಾವೆಲ್ಲ ನಮ್ಮ ಪರಿಚಯದವರಿಗೆ ಎದುರುಗಡೆಯಲ್ಲಿ ಸಿಕ್ಕಾಗ ಏನೆಂದು ಕೇಳುತ್ತೇವೆ? ಆರಾಮಿದ್ದೀರಾ ಅಂತ ಅಲ್ವಾ? ಅಂದರೆ ಚೆನ್ನಾಗಿದ್ದೀರಾ, ಆರೋಗ್ಯನ ಎಂದೆಲ್ಲ ಅರ್ಥ ಅಲ್ವಾ? ಹಾಗಾದರೆ ಆರಾಮವಾಗಿರೋದು ಅಂದರೆ ಏನು? ದೇಹದಲ್ಲಿ ಪ್ರಫುಲ್ಲತೆ, ಸಂತೋಷ, ಅನಾರೋಗ್ಯ ಇಲ್ಲದೆ ಇರುವುದು ಎಂದರ್ಥ. ಮನಸ್ಸು ಮತ್ತು ದೇಹ ಅನಾರೋಗ್ಯವಿಲ್ಲದೆ ಪ್ರಫುಲ್ಲವಾಗಿರಬೇಕಾದರೆ ಏನು ಅತ್ಯವಶ್ಯಕ, ಏನು ಪ್ರಮುಖ ಪಾತ್ರ ವಹಿಸುತ್ತದೆ ನಮ್ಮ ಜೀವನದಲ್ಲಿ? ನನಗೆ ಇನ್ನೂ ಚೆನ್ನಾಗಿ ಜ್ಞಾಪಕವಿದೆ, ಒಮ್ಮೆ ನಾನು ಬೆಳ್ಳಂಬೆಳಗ್ಗೆ ಜಾಗಿಂಗಿಗೆ ಹೋಗಿ ವ್ಯಾಯಾಮ ಮಾಡುತ್ತಿರುವಾಗ ನನ್ನ ಪರಿಚಯದ ಒಬ್ಬ ವ್ಯಕ್ತಿ ಉಡಾಫೆಯಿಂದ ಒಂದು ಪ್ರಶ್ನೆಯನ್ನು ನನಗೆ ಕೇಳ್ತಾರೆ. ನೀವು ಪ್ರತಿನಿತ್ಯ ಇಷ್ಟೊಂದು ಬೆವರು ಹರಿಸಿ ಮೈ ದಂಡಿಸುತ್ತೀರಾ, ಬೆಳ್ಳಂಬೆಳಗ್ಗೆ ಎದ್ದು ಬರ್ತೀರಾ, ನಿದ್ದೆ ಕಡಿಮೆ ಆಗೋಲ್ವಾ, ಏನು ವ್ಯಾಯಾಮ ಮಾಡೋರಿಗೆ ಅನಾರೋಗ್ಯ ಬರೋದೇ ಇಲ್ವಾ? ಆವಾಗ ನಾನು ಹೇಳಿದೆ, ವ್ಯಾಯಾಮದಿಂದ ಆರೋಗ್ಯ ವೃದ್ಧಿಸಿಕೊಂಡ್ರೆ ಔಷಧಿ ಮತ್ತು ಅನಾರೋಗ್ಯನ ಸ್ವಲ್ಪ ದಿನ ನಮ್ಮಿಂದ ದೂರ ಇಡಬಹುದಲ್ವಾ ಅಂತ ಚಟಾಕಿ ಹಾರಿಸಿ ಅಲ್ಲಿಂದ ಹೊರಟೆ. ದಾಸಶ್ರೇಷ್ಠರು ಶತಶತಮಾನದ ಹಿಂದೆ ಹೇಳೋಗಿದ್ದಾರೆ, ಮಾನವ ಜನ್ಮ ದೊಡ್ಡದು, ಅದ ಹಾಳು ಮಾಡಿಕೊಳ್ಳಬೇಡಿ ಹುಚ್ಚಪ್ಪಗಳಿರ ಅಂತ. ಅಂದರೆ ಏನು? ಎಷ್ಟೋ ಜನ್ಮದ ಸುಕೃತ ಫಲದಿಂದ ಈ ಮಾನವ ಜನ್ಮ ನಮಗೆ ಸಿಕ್ಕಿದೆ. ಹಾಗಿದ್ಮೇಲೆ ನಾವೇನು ಮಾಡಬೇಕು? ಆರೋಗ್ಯವನ್ನು ಚೆನ್ನಾಗಿ ಇಟ್ಕೋಬೇಕು. ನಮ್ಮ ದೇಹ ಮತ್ತು ಮನಸ್ಸು ಸಾಮಾನ್ಯವಾಗಿ ಕಂಫರ್ಟ್ ಝೋನ್ ಬಯಸುತ್ತೆ. ಈಸಿಯಾಗಿ ಸಿಕ್ಕರೆ ಸಂತೋಷ. ಸಿಂಪಲ್ ಎಕ್ಸಾಂಪಲ್ ಅಂದರೆ, ಮನೆಯಲ್ಲಿ ಟಿ ವಿ ನೋಡ್ತಾ ಇರ್ತೀವಿ, ರಿಮೋಟ್ ಅಲ್ಲೇ ಸ್ವಲ್ಪ ದೂರದಲ್ಲೇ ಇರುತ್ತೆ. ಅದನ್ನು ಇನ್ನೊಬ್ಬರಿಗೆ ಸ್ವಲ್ಪ ರಿಮೋಟ್ ಪಾಸ್ ಮಾಡೋ ಅಂತ ಕೇಳ್ತೇವೆ. ಅಂದರೆ ನಮ್ಮ ದೇಹ ಮತ್ತು ಮನಸ್ಸು ಕಡಿವಾಣ ಹಾಕದೆ ಹೋದರೆ ಬಹಳ ಆರಾಮವಾಗಿ ಇರೋಕೆ ನೋಡುತ್ತೆ. ದೇಹ ದಂಡನೆಗೆ ಯಾವತ್ತೂ ಒಪ್ಪಲ್ಲ. ನಾಲಿಗೆಗೆ ಯಾವತ್ತು ಯಾವುದು ರುಚಿಯಾಗಿರುತ್ತೋ ಅದು ದೇಹಕ್ಕೆ ಹಾನಿ. ಮತ್ತು ಯಾರು ಶ್ರಮ, ಪರಿಶ್ರಮ, ತ್ಯಾಗ ಈ ಮೂರು ಪದಗಳನ್ನು ತಮ್ಮ ಜೀವನದಲ್ಲಿ ಬಳಸಿಕೊಳ್ತಾರೋ ಅವರು ತಮ್ಮ ದೇಹ ಚೆನ್ನಾಗಿ ಇಟ್ಕೊಳ್ತಾರೆ ಅಂತ. ಹಾಗಾಗಿ ಶ್ರಮ ಅಂದರೆ ಬೆಳ್ಳಂಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ದೇಹ ಗಾಢವಾದ ಸುಖನಿದ್ರೆಯಲ್ಲಿರುವಾಗ ನಿಮ್ಮನ್ನು ನೀವು ಮೈ ಕೊಡವಿ ಎಬ್ಬಿಸಿಕೊಳ್ಳುವುದು. ಪರಿಶ್ರಮ ಬೆಳ್ಳಂಬೆಳಗ್ಗೆ ಎದ್ದಾದ ಮೇಲೆ ನಿಮ್ಮ ಆರೋಗ್ಯಕ್ಕಾಗಿ ದೇಹವನ್ನು ದಂಡಿಸಿ ಹುರಿಗೊಳಿಸುವುದು. ಇದು ಪ್ರತಿನಿತ್ಯ ನಿಮ್ಮ ಪರಿಶ್ರಮವಾಗಿದೆ. ತ್ಯಾಗ, ಇಷ್ಟೆಲ್ಲ ಶ್ರಮ ಪರಿಶ್ರಮ ನೀವು ಮಾಡಿರ್ತೀರ, ಅದೆಲ್ಲ ಮಾಡಿದ ನಂತರ ಸಿಕ್ಕ ಸಿಕ್ಕ ಹಾಗೆ ಎಣ್ಣೆಯಲ್ಲಿ ಕರೆದದ್ದು, bakery, junk food, fast food, ಹೊತ್ತಿಲ್ಲದ ಹೊತ್ತಿನಲ್ಲಿ ಹೊಟ್ಟೆ ಬಿರಿಯುವ ಹಾಗೆ ತಿನ್ನುವುದು, ಮದ್ಯಪಾನ, ಧೂಮಪಾನ ಇವೆಲ್ಲ ಚಟಗಳ ದಾಸರಾಗದೆ ಆರೋಗ್ಯಕರವಾದ ಕಾಳು, ಬೇಳೆ, ಸೊಪ್ಪು, ತರಕಾರಿ, ಹಣ್ಣುಗಳನ್ನು ತಿನ್ನುವುದು. ಈಗಿನ ಯಂಗರ್ ಜನ್ರೇಷನ್ ಎಲೆಕ್ಟ್ರಾನಿಕ್ ಗ್ಯಾಜೆಟ್ಸ್ಗೆ ಅನಿವಾರ್ಯವಾಗಿ ಒಗ್ಗಿ ಹೋಗಿದೆ. ಈಗಿನ ಪೋಷಕರು ತಮ್ಮ ಮಕ್ಕಳ ಆರೋಗ್ಯ ವೃದ್ಧಿಗಾಗಿ ಬಾಲ್ಯದಿಂದಲೇ ವ್ಯಾಯಾಮದಿಂದ ಯಾವ ರೀತಿ ಬೆನಿಫಿಟ್ಸ್ಗಳಿವೆ ಎಂಬುದರ ಅರಿವು ನೀಡಲಿ ಎಂಬುದೇ ಕಾಳಜಿ. ನೋಡಿ, ನಮ್ಮ ಮನೆಯಲ್ಲೇ ನಮ್ಮ ಅಜ್ಜ ಅಜ್ಜಿ ವಯೋವೃದ್ಧರಾದರೂ ಆರೋಗ್ಯವಾಗಿರ್ತಾರೆ, ಅವರ ಹಲ್ಲುಗಳು ಗಟ್ಟಿಯಾಗಿರ್ತವೆ. ಇವೆಲ್ಲ ಯಾಕೆ ಅಂದರೆ ಅಂದಿನ ಕಾಲದಲ್ಲಿ ಕಂಫರ್ಟ್ ಝೋನ್ ಇರಲಿಲ್ಲ ಅಲ್ವಾ? ಒಲೆ ಉರಿ ಹಾಕಬೇಕಿತ್ತು, ಕಟ್ಟಿಗೆ ಹೊಡಿತಿದ್ರು, ಅದೊಂದು ವ್ಯಾಯಾಮ. ಮಿಕ್ಸರ್ ಗ್ರೈಂಡರ್ ಇರಲಿಲ್ಲ, ನಮ್ಮ ಅಜ್ಜಿ ಅಂದರು ಒರಳು ಕಲ್ಲಲ್ಲಿ ಖಾರ ರುಬ್ತಿದ್ರು, ಅದೂ ಕೂಡ ಒಂದು ವ್ಯಾಯಾಮ. ಮನೆ ಅಂಗಳದಲ್ಲಿ ಸೆಗಣಿ ನೀರನ್ನ ಸಾರಿಸ್ತಿದ್ರು, ಕಸ ಹೊಡಿತಿದ್ರು, ಮನೆ ಸುತ್ತಲೂ ಕ್ಲೀನ್ ಮಾಡ್ತಿದ್ರು, ಬಾವಿಯಿಂದ ನೀರು ತರ್ತಿದ್ರು, ಬಟ್ಟೆಯನ್ನ ಎತ್ತಿ ಎತ್ತಿ ಒಗಿತಿದ್ರು. ಟಿವಿ ಇರಲಿಲ್ಲ, ಬೇಗ ಮಲಗ್ತಿದ್ರು, ಬೆಳಗ್ಗೆ ಬೇಗ ಏಳುವ ಅನಿವಾರ್ಯ ಇತ್ತು. ನೋಡಿ, ಒಳ್ಳೆ ನಿದ್ದೆ ಮತ್ತು ವ್ಯಾಯಾಮ ಅವರ ಅನಾರೋಗ್ಯವನ್ನು ದೂರ ಇಟ್ಟಿದ್ದಲ್ಲದೆ ಅವರ ದೇಹವನ್ನು ಗಟ್ಟುಮುಟ್ಟಾಗಿ ಆರೋಗ್ಯವಾಗಿ ಇಟ್ಟಿತ್ತು. ಈಗಲೂ ಸಹ ಕೆಲವರ ಮನೆಯಲ್ಲಿ ಅಜ್ಜ ಅಜ್ಜಿಯರು ಇದ್ದಾರೆ. ಅವರನ್ನು ನೋಡಿ, ಅವರೇ ನಿಮಗೆ ಒಂದು ಜ್ವಲಂತ ಉದಾಹರಣೆಯಾಗಿ ಸಿಗ್ತಾರೆ. ನಾವೆಲ್ಲ ಈಗ ಇವೆಲ್ಲ ಮಾಡಬೇಕು ಅಂದರೆ ಸ್ವಲ್ಪ ಕಷ್ಟ. ಅದು ಅಸಾಧ್ಯ ಏನಲ್ಲ, ಸಾಧ್ಯವಿದೆ, ಮನಸ್ಸು ಮಾಡಬೇಕಷ್ಟೆ. ಹಾಗಾಗಿ ವ್ಯಾಯಾಮದಿಂದ ದೇಹಕ್ಕೆ ಆರೋಗ್ಯ ಸಿಕ್ಕೇ ಸಿಗುತ್ತೆ ಅನ್ನೋದು ಈಗಾಗಲೇ ರುಜುವಾತಾಗಿದೆ. ಅದಕ್ಕೆ ಸಾಕ್ಷಿ ನಿಮ್ಮ ಮನೆಯಲ್ಲೇ ಇರ್ತಕ್ಕಂಥ ವಯೋವೃದ್ಧರು. ಇದೆಲ್ಲ ಹೇಳಿದ ನಂತರ ನಾನು ಹೇಳೋದಿಷ್ಟೇ, ವ್ಯಾಯಾಮ ಇದ್ರೆ ದೇಹಕ್ಕೆ ಆರಾಮ. ಜನವರಿ ನಾಲ್ಕರಂದು ವಿಶ್ವದಾದ್ಯಂತ ವಿಶ್ವ ಬ್ರೈಲ್ ದಿನವನ್ನು ಆಚರಿಸಲಾಗುತ್ತದೆ. ಅಂಧರಲ್ಲಿ ಸಾಕ್ಷರತೆ, ಶಿಕ್ಷಣ ಮತ್ತು ಉದ್ಯೋಗಕ್ಕೆ ಆರಂಭಿಕ ಬ್ರೈಲ್ ಶಿಕ್ಷಣವು ನಿರ್ಣಾಯಕವಾಗಿದೆ. ಬ್ರೈಲ್ ಲಿಪಿಯು ದೃಷ್ಟಿಹೀನರಾಗಿರುವ ಜನರು ಬಳಸುವ ಸ್ಪರ್ಶ ಬರವಣಿಗೆ ವ್ಯವಸ್ಥೆಯಾಗಿದೆ. ಇದನ್ನು ಉಬ್ಬು ಕಾಗದದ ಅಥವಾ ಕಂಪ್ಯೂಟರ್ಗಳು ಮತ್ತು ಸ್ಮಾರ್ಟ್ಫೋನ್ ಸಾಧನಗಳಿಗೆ ಸಂಪರ್ಕಿಸುವ ರಿಫ್ರೆಶ್ ಮಾಡಬಹುದಾದ ಬ್ರೈಲ್ ಡಿಸ್ಪ್ಲೇಗಳನ್ನು ಬಳಸುವ ಮೂಲಕ ಓದಬಹುದಾಗಿದೆ. ಬ್ರೈಲ್ ಎನ್ನುವ ಹೆಸರು ಹೇಗೆ ಬಂತೆಂದರೆ, ಪೂರ್ಣ ಅಂಧತ್ವ ಅಥವಾ ಕಡಿಮೆ ದೃಷ್ಟಿ ಹೊಂದಿರುವ ಜನರು ಓದಲು ಮತ್ತು ಬರೆಯಲು ಪರದಾಡುತ್ತಿದ್ದ ಸಮಯದಲ್ಲಿ ಅಂತಹ ವ್ಯಕ್ತಿಗಳಿಗೆ ಅನುಕೂಲವಾಗುವಂತಹ ಒಂದು ಲಿಪಿಯನ್ನು, ಅಂದರೆ ವರ್ಣಮಾಲೆಯನ್ನು ಫ್ರೆಂಚ್ ದೇಶದ ಲೂಯಿಸ್ ಬ್ರೈಲ್ರವರು ಸಾವಿರದ ಎಂಟುನೂರ ಇಪ್ಪತ್ತ ನಾಲ್ಕರಲ್ಲಿ ಕಂಡುಹಿಡಿದರು. ತಮ್ಮ ಬಾಲ್ಯದಲ್ಲಿ ಲೂಯಿಸ್ ಬ್ರೈಲ್ರವರು ಒಂದು ಅಪಘಾತದಲ್ಲಿ ದೃಷ್ಟಿಯನ್ನು ಕಳೆದುಕೊಳ್ಳುತ್ತಾರೆ. ದೃಷ್ಟಿ ಕಳೆದುಕೊಂಡು ಪರದಾಡುವಾಗ ತಮ್ಮ ಹಾಗೆ ಅದೆಷ್ಟೋ ಮಂದಿ ತೊಂದರೆ ಅನುಭವಿಸುತ್ತಿರುವರಲ್ಲ, ಅವರಿಗೋಸ್ಕರ ಏನಾದರೂ ಓದಲು ಮತ್ತು ಬರೆಯಲು ಅನುಕೂಲವಾಗುವಂತೆ ಕಂಡುಹಿಡಿಯುವ ಪ್ರಯತ್ನದಲ್ಲಿ ಫ್ರೆಂಚ್ ವರ್ಣಮಾಲೆಯ ಆಧಾರದ ಮೇಲೆ ಬ್ರೈಲ್ ಕೋಡನ್ನು ಕಂಡುಹಿಡಿದರು. ಬ್ರೈಲ್ ಲಿಪಿಯು ಎಡದಿಂದ ಬಲಕ್ಕೆ ಓದುವ ಮತ್ತು ಬರೆಯುವ ವ್ಯವಸ್ಥೆಯಾಗಿದೆ. ಚಾರ್ಲ್ಸ್ ಬಾರ್ಬಿಯರ್ ಎಂಬಾತ ನೈಟ್ ರೈಟಿಂಗ್, ಅಂದರೆ ರಾತ್ರಿ ಬರವಣಿಗೆ ಎಂದು ಕರೆಯಲ್ಪಡುವ ಸ್ಪರ್ಶ ಸಂಕೇತವನ್ನು ಸೈನಿಕರು ರಾತ್ರಿಯಲ್ಲಿ ಮತ್ತು ಬೆಳಕಿನ ವ್ಯವಸ್ಥೆಯಿಲ್ಲದ ಜಾಗದಲ್ಲಿ ಮ್ಯಾಪನ್ನು ಮೌನವಾಗಿ ಸಂವಹಿಸಲು ಕಂಡುಹಿಡಿದ ಅಥವಾ ವಿನ್ಯಾಸಗೊಳಿಸಿದ ವ್ಯವಸ್ಥೆಯಾಗಿರುತ್ತದೆ. ಈ ವ್ಯವಸ್ಥೆಯು ಲೂಯಿಸ್ ಬ್ರೈಲ್ರವರಿಗೆ ಬ್ರೈಲ್ ಲಿಪಿಯನ್ನು ಕಂಡುಹಿಡಿಯಲು ಸ್ಫೂರ್ತಿಯಾಗುತ್ತದೆ.
ಲೂಯಿಸ್ ಬ್ರೈಲ್ರವರು ಸಾವಿರದ ಎಂಟುನೂರ ಇಪ್ಪತ್ತೊಂಬತ್ತರಲ್ಲಿ ಸಂಗೀತ ಸಂಕೇತಗಳನ್ನು ಬ್ರೈಲ್ ಲಿಪಿಯ ಮೂಲಕ ಪ್ರಪಂಚಕ್ಕೆ ಮೊಟ್ಟ ಮೊದಲ ಬಾರಿಗೆ ಪರಿಚಯಿಸುತ್ತಾರೆ. ಅಬ್ಬಾ, ಎಂಥ ಅಚ್ಚರಿ ಅಲ್ವಾ? ಬ್ರೈಲ್ ಅಕ್ಷರಗಳನ್ನು ಹೇಗೆ ರಚಿಸಲಾಗುತ್ತೆ ಗೊತ್ತಾ ಶ್ರೋತೃಗಳೇ? ಬ್ರೈಲ್ ಕೋಶ ಎಂದು ಕರೆಯಲ್ಪಡುವ ಮೂರು ಇಂಟು ಎರಡು ಮ್ಯಾಟ್ರಿಕ್ಸ್ನಲ್ಲಿ ಜೋಡಿಸಲಾದ ಆರು ಎತ್ತರದ ಚುಕ್ಕೆಗಳ ಸಂಯೋಜನೆಯನ್ನು ಬಳಸಿಕೊಂಡು ಬ್ರೈಲ್ ಅಕ್ಷರಗಳನ್ನು ರಚಿಸಲಾಗುತ್ತದೆ. ನೂರ ಮೂವತ್ತ್ಮೂರು ಭಾಷೆಗಳಲ್ಲಿ ಬ್ರೈಲ್ ಕೋಡ್ಗಳಿವೆ. ಇಂಗ್ಲಿಷ್ನಲ್ಲಿ ಬ್ರೈಲ್ ಕೋಡ್ಗಳಲ್ಲಿ ಕೆಲವು ವ್ಯತ್ಯಾಸಗಳು ಸಾಂಪ್ರದಾಯಿಕವಾಗಿ ಇಂಗ್ಲಿಷ್ ಮಾತನಾಡುವ ದೇಶಗಳಲ್ಲಿ ಅಸ್ತಿತ್ವದಲ್ಲಿದೆ. ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಇಂಗ್ಲಿಷ್ ಮಾತನಾಡುವ ಜಗತ್ತಿನಲ್ಲಿ ಬಳಸಲಾಗುವ ಬ್ರೈಲ್ ಕೋಡ್ಗಳನ್ನು ಪ್ರಾಮಾಣೀಕರಿಸುವ ಕೆಲಸ ಪ್ರಾರಂಭವಾಯಿತು. ಅದನ್ನು I C E B ಎಂದು ಕರೆಯಲಾಯಿತು. ಅಂದರೆ International Council on English Braille ಎಂದು ಅರ್ಥ. ಬ್ರೈಲ್ ಅನ್ನು ಸ್ಲೇಟ್ ಮತ್ತು ಸ್ಟೈಲಸ್ ಬಳಸಿ ಕೈಯಿಂದ ತಯಾರಿಸಬಹುದು. ಇದರಲ್ಲಿ ಪ್ರತಿ ಬಿಂದುವನ್ನು ಪುಟದ ಹಿಂಭಾಗದಿಂದ ರಚಿಸಲಾಗುತ್ತದೆ. ಬ್ರೈಲ್ ಬರೆಯುವ ಯಂತ್ರವು ಆರು ಕೀಲಿಗಳನ್ನು ಹೊಂದಿರುವ ಟೈಪ್ರೈಟರ್ ಆಗಿದ್ದು, ಅದು ಬಳಕೆದಾರರಿಗೆ ಸಾಮಾನ್ಯ ಹಾರ್ಡ್ ಕಾಪಿ ಪುಟದಲ್ಲಿ ಬ್ರೈಲ್ ಬರೆಯಲು ಅನುವು ಮಾಡಿಕೊಡುತ್ತದೆ. ಬ್ರೈಲ್ ಟೈಪ್ರೈಟರ್ ಅನ್ನು ಫ್ರಾಂಕ್ ಹೆವನ್ ಹಾಲ್ ಕಂಡುಹಿಡಿದರು ಮತ್ತು ಇದನ್ನು ಸಾವಿರದ ಎಂಟುನೂರ ತೊಂಬತ್ತೆರಡರಲ್ಲಿ ಸಾರ್ವಜನಿಕರಿಗೆ ಪ್ರಸ್ತುತಪಡಿಸಲಾಯಿತು. ಬ್ರೈಲ್ ಅನ್ನು ಸಾಂಪ್ರದಾಯಿಕವಾಗಿ ಹಾರ್ಡ್ ಕಾಪಿ ರೂಪದಲ್ಲಿ ಓದಲಾಗುತ್ತದೆ. ಉದಾಹರಣೆಗೆ, ಬ್ರೈಲ್ನಲ್ಲಿ ಬರೆಯಲಾದ ಕಾಗದದ ಪುಸ್ತಕಗಳು, ರೆಸ್ಟೋರೆಂಟ್ ಮೆನುಗಳು, ಬ್ರೈಲ್ ಲೇಬಲ್ಗಳು ಮತ್ತು ಸಾರ್ವಜನಿಕ ಸಂಕೇತಗಳು. ಅದ್ವಿತೀಯ ಎಲೆಕ್ಟ್ರಾನಿಕ್ ಸಾಧನವಾಗಿ ಅಥವಾ ಕಂಪ್ಯೂಟರ್ ಅಥವಾ ಸ್ಮಾರ್ಟ್ಫೋನ್ಗೆ ಸಂಪರ್ಕಗೊಂಡಿರುವ ರಿಫ್ರೆಶ್ ಮಾಡಬಹುದಾದ ಬ್ರೈಲ್ ಡಿಸ್ಪ್ಲೇನಲ್ಲಿ ಇದನ್ನು ಓದಬಹುದು. ವೇಗವಾದ ಬ್ರೈಲ್ ಓದುಗರು ಲಘು ಸ್ಪರ್ಶವನ್ನು ಅನ್ವಯಿಸುತ್ತಾರೆ ಮತ್ತು ಎರಡೂ ಕೈಗಳಿಂದ ಬ್ರೈಲನ್ನು ಓದುತ್ತಾರೆ. ಬ್ರೈಲನ್ನು ಒಂದು ಕೈಯಿಂದಲೂ ಓದಲು ಸಾಧ್ಯವಾಗುತ್ತದೆ. ಬ್ರೈಲ್ ಲಿಪಿಯ ಉಪಯೋಗ ಏನೆಂದರೆ, ಬ್ರೈಲನ್ನು ಕುರುಡರು, ಕಡಿಮೆ ದೃಷ್ಟಿ ಹೊಂದಿರುವ ಮತ್ತು ದೃಷ್ಟಿಹೀನತೆಯಿಂದ ಜನಿಸಿದವರು ಅಥವಾ ನಂತರದಲ್ಲಿ ಜೀವನದಲ್ಲಿ ದೃಷ್ಟಿ ಕಳೆದುಕೊಂಡವರು ಓದಲು ಅನುಕೂಲವಾಗಿದೆ. ವಿಶ್ವ ಬ್ರೈಲ್ ದಿನದ ಆಚರಣೆಯ ಅಂಗವಾಗಿ ಈ ವರ್ಷದ ಧ್ಯೇಯವಾಕ್ಯ empowering through inclusion and diversity, ಅಂದರೆ ವೈವಿಧ್ಯತೆಯ ಮೂಲಕ ಸೇರ್ಪಡೆ ಮತ್ತು ಸಬಲೀಕರಣ. ಇಂತಹ ಮಹದುಪಕಾರವ ಪ್ರಪಂಚಕ್ಕೆ ಮಾಡಿದ ಬ್ರೈಲ್ ಲಿಪಿಯ ಜನಕ ಲೂಯಿಸ್ ಬ್ರೈಲ್ ರವರಿಗೆ ಇಂದು ಎಲ್ಲರೂ ನಮಿಸೋಣ. ಭಾರತದಲ್ಲಿ ಪ್ರತಿ ವರ್ಷ ಜನವರಿ ಇಪ್ಪತ್ನಾಲ್ಕರಂದು ರಾಷ್ಟ್ರೀಯ ಹೆಣ್ಣು ಮಕ್ಕಳ ದಿನವನ್ನು ಆಚರಿಸಲಾಗುತ್ತದೆ. ಎರಡು ಸಾವಿರದ ಎಂಟರಲ್ಲಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಸಚಿವಾಲಯ ಮತ್ತು ಭಾರತ ಸರ್ಕಾರವು ಭಾರತೀಯ ಸಮಾಜದಲ್ಲಿ ಹೆಣ್ಣು ಮಕ್ಕಳು ಎದುರಿಸುತ್ತಿರುವ ಅಸಮಾನತೆಗಳ ಬಗ್ಗೆ ಸಾರ್ವಜನಿಕ ಜಾಗೃತಿ ಮೂಡಿಸಲು ಪ್ರಾರಂಭಿಸಿತು. ಈ ದಿನದ ಆಚರಣೆಯ ಉದ್ದೇಶಗಳು ಏನಪ್ಪಾ ಅಂದರೆ, ದೇಶದಲ್ಲಿ ಹೆಣ್ಣು ಮಕ್ಕಳು ಎದುರಿಸುತ್ತಿರುವ ಅಸಮಾನತೆಗಳ ಬಗ್ಗೆ ಜನರಲ್ಲಿ ಜಾಗೃತಿ ಮೂಡಿಸುವುದು, ಹೆಣ್ಣು ಮಕ್ಕಳ ಮೂಲಭೂತ ಹಕ್ಕುಗಳ ಬಗ್ಗೆ ಜಾಗೃತಿ ಮೂಡಿಸುವ ಮತ್ತು ಸ್ತ್ರೀ ಶಿಕ್ಷಣ, ಆರೋಗ್ಯ ಮತ್ತು ಪೋಷಣೆಯ ಪ್ರಾಮುಖ್ಯತೆಯ ಕುರಿತು ಅರಿವು ಹೆಚ್ಚಿಸಲು. ಸಾವಿರದ ಒಂಬೈನೂರ ಅರವತ್ತಾರರಲ್ಲಿ ದೇಶದ ಮೊದಲ ಮಹಿಳಾ ಪ್ರಧಾನಿಯಾಗಿ ಶ್ರೀಮತಿ ಇಂದಿರಾ ಗಾಂಧಿರವರು ಜನವರಿ ಇಪ್ಪತ್ನಾಲ್ಕರಂದು ಪ್ರಮಾಣವಚನ ಸ್ವೀಕರಿಸಿದರು. ಈ ಕಾರಣದಿಂದಾಗಿ ಜನವರಿ ಇಪ್ಪತ್ನಾಲ್ಕು ಭಾರತದ ಇತಿಹಾಸದಲ್ಲಿ ಮತ್ತು ಮಹಿಳಾ ಸಬಲೀಕರಣದಲ್ಲಿ ಮಹತ್ವದ ದಿನಾಂಕವಾಗಿದೆ. ಅಂತಹ ಗೌರವ ಒಬ್ಬ ಮಹಿಳೆಗೆ ಸಿಕ್ಕಂತಹ ಸುಸಂದರ್ಭದ ಸಾಂಕೇತಿಕವಾಗಿ ಜನವರಿ ಇಪ್ಪತ್ನಾಲ್ಕನ್ನು ಆರಿಸಿಕೊಳ್ಳಲಾಗಿದೆ. ಈಗ ಈ ದಿನದ ಮೂಲ ಉದ್ದೇಶದ ಬಗ್ಗೆ ಬೆಳಕು ಚೆಲ್ಲೋಣ. ನಮ್ಮ ಭಾರತ ವಿಶ್ವದಲ್ಲೇ ಮುಂದುವರೆದ ರಾಷ್ಟ್ರಗಳ ಪಟ್ಟಿಯಲ್ಲಿ ಮುಂಚೂಣಿಯಲ್ಲಿ ಮುನ್ನುಗ್ಗುತ್ತಿರುವ ಈ ಸಂದರ್ಭದಲ್ಲೂ ಸಹ ಭಾರತದ ಕೆಲ ರಾಜ್ಯಗಳ ಕೆಲವು ಭಾಗಗಳಲ್ಲಿ ಗೊಡ್ಡು ಸಂಪ್ರದಾಯಗಳನ್ನು ಬುಡದಿಂದ ಕಿತ್ತೊಗೆಯಬೇಕಾಗಿದೆ. ಹೆಣ್ಣು ಮಕ್ಕಳು ಓದಿ ಏನಾಗಬೇಕಾಗಿದೆ, ಮದುವೆ ಮಾಡಿಕೊಂಡು ಸಂಸಾರ ಮಾಡಿದರೆ ಸಾಕು ಎನ್ನುವ ಭಾವನೆ ಹಿಂದಿನ ಕಾಲದ ಸಾಕ್ಷರತೆ ಇಲ್ಲದ ಕೆಲ ಜನರ ಮನದಲ್ಲಿ ಇನ್ನೂ ಬೇರೂರಿದೆ. ಅದನ್ನು ಕಿತ್ತೊಗೆಯಬೇಕಾಗಿದೆ. ಅದು ಸಾಧ್ಯವಾಗಬೇಕಾದರೆ ಸಾಕ್ಷರತೆ ನೂರಕ್ಕೆ ನೂರು ಆದಾಗ ಮಾತ್ರ ಈ ಬಾಹ್ಯ ಪ್ರಪಂಚದ ಜ್ಞಾನ ಮತ್ತು ಈಗಾಗಲೇ ಪ್ರಪಂಚದಲ್ಲೇ ಮುಂದುವರೆದ ರಾಷ್ಟ್ರಗಳ ಮಹಿಳೆಯರ ಸುಸ್ಥಿತಿಯ ಬಗ್ಗೆ ಅರಿವು ಖಂಡಿತಾ ಮೂಡುತ್ತದೆ. ಅಸಮಾನತೆ ನಮ್ಮ ದೇಶದ ಕೆಲ ಹಿಂದುಳಿದ ಭಾಗಗಳಲ್ಲಿ ಇನ್ನೂ ಇದೆ. ಮಹಿಳೆ ಹೊರಗಡೆ ಏಕೆ ಕೆಲಸಕ್ಕೆ ಹೋಗಬೇಕು, ಮನೆಯಲ್ಲಿ ಗಂಡ, ಮಕ್ಕಳು, ಅತ್ತೆ, ಮಾವ ಅಂತ ಇದ್ರೆ ಆಗಲ್ವೇ ಅಂತ ಹೇಳುವ ಬಹಳ ಮಂದಿ ಇದ್ದಾರೆ. ಈ ಅಸಮಾನತೆ ಹೋಗಬೇಕಾದರೆ ಶಿಕ್ಷಣ, ಸಾಕ್ಷರತೆ ಅಗತ್ಯ ಎಂಬುದು ಈ ಯೋಜನೆಯ ಒಂದು ಮುಖ್ಯ ಉದ್ದೇಶ. ಇನ್ನು ಹೆಣ್ಣು ಮಕ್ಕಳ ಮೂಲಭೂತ ಹಕ್ಕುಗಳು ಯಾವ್ಯಾವು ಅಂದರೆ ಸಾಕ್ಷರತೆ, ಶಿಕ್ಷಣ, ಉದ್ಯೋಗ, ಆರೋಗ್ಯ, ಪೋಷಣೆ ಹಾಗೂ ಪುರುಷ ಪ್ರಧಾನ ಸಮಾಜದಲ್ಲಿ ಪುರುಷನಷ್ಟೇ ಅವರಿಗೆ ಸಮಾನತೆ ಈ ದಿನದ ಆಚರಣೆಯ ಮುಖ್ಯ ಧ್ಯೇಯ ಮತ್ತು ಉದ್ದೇಶವಾಗಿದೆ. ಮನೆಯೇ ಮೊದಲ ಪಾಠಶಾಲೆ, ತಾಯಿಯೇ ಮೊದಲ ಗುರು ಎನ್ನುವ ನಾಣ್ಣುಡಿ ಇದೆ ಅಲ್ವೇ? ಮಗು ಹೆಚ್ಚಾಗಿ ತನ್ನ ಬಾಲ್ಯದಿಂದ ತನ್ನ ಪ್ರೌಢಾವಸ್ಥೆಯವರೆಗೆ ತಾಯಿಯೊಂದಿಗೆ ಬೆಳೆಯುತ್ತದೆ. ಮಗುವಿನ ಮೊದಲ ಗುರು ತಾಯಿಯಾಗಿರುವುದರಿಂದ ಅವಳಿಗೆ ಸಾಕ್ಷರತೆ, ಶಿಕ್ಷಣ ಅತ್ಯಗತ್ಯ. ಇನ್ನು ಈ ದಿನ ಹೆಣ್ಣು ಮಕ್ಕಳ ಆರೋಗ್ಯದ ಬಗ್ಗೆ ಕಾಳಜಿ ಹೊಂದಿರುವ ಬಗ್ಗೆ ವಿಶ್ಲೇಷಿಸುತ್ತದೆ. ಹೆಣ್ಣು ಮಕ್ಕಳು ತಮ್ಮ ಪ್ರತಿ ತಿಂಗಳು ಋತುಮತಿಯಾದ ದಿನಗಳಲ್ಲಿ ಹೇಗೆ ಸ್ವಚ್ಛವಾದ ಸ್ಯಾನಿಟರಿ ಪ್ಯಾಡ್ಗಳನ್ನು ಬಳಸಬೇಕು, ಅದರ ಬಳಕೆಯಿಂದ ಹೇಗೆ ಹೆಣ್ಣು ಮಕ್ಕಳು ತಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಳಬಹುದು ಮತ್ತು ಸ್ವಚ್ಛವಾದ ಶೌಚಾಲಯ ಬಳಸದೇ ಹೋದರೆ ಹೇಗೆ ಅನಾರೋಗ್ಯಕ್ಕೆ ತುತ್ತಾಗಬಹುದು ಎಂದು ಈ ಯೋಜನೆಯಲ್ಲಿ ಹೆಣ್ಣು ಮಕ್ಕಳು ಆರೋಗ್ಯ ಕಾಪಾಡಿಕೊಳ್ಳುವ ಬಗ್ಗೆ ಹೆಚ್ಚಾಗಿ ಸೂಕ್ಷ್ಮವಾಗಿ ತಿಳಿಸಲಾಗಿದೆ. ಹೆಣ್ಣು ಮಕ್ಕಳ ಪೋಷಣೆಯ ಬಗ್ಗೆ ಒತ್ತು ನೀಡಲಾಗಿದೆ. ಹೆಣ್ಣು ಮಕ್ಕಳಿಗೆ ಬಾಲ್ಯದಿಂದಲೇ ಪೌಷ್ಟಿಕ ಆಹಾರ ನೀಡುವುದರಿಂದ ಏನೆಲ್ಲ ಉಪಯೋಗ ಮತ್ತು ಉತ್ತಮ ಆರೋಗ್ಯ ವೃದ್ಧಿಸಿಕೊಂಡು ಅವರ ಆರೋಗ್ಯವನ್ನು ಹೇಗೆ ಕಾಪಾಡಿಕೊಳ್ಳಬಹುದು ಎಂದು ತಿಳಿಸಲಾಗಿದೆ. ಬಾಲ್ಯದಲ್ಲಿ ಯಾವ ಪೌಷ್ಟಿಕಾಂಶದ ಆಹಾರ ನೀಡಬೇಕು, ಪ್ರೌಢಾವಸ್ಥೆಯಲ್ಲಿ ಯಾವ ರೀತಿಯ ಸಾಮಾಜಿಕ ನಡವಳಿಕೆಗಳನ್ನು ಪಾಲಿಸಬೇಕು, ಯಾವ ಎಚ್ಚರಿಕೆಯಿಂದ ಈ ಸಮಾಜದಲ್ಲಿ ಹೆಣ್ಣು ಮಕ್ಕಳು ತಮ್ಮ ಸ್ಥಾನ ಮಾನ ಕಾಪಾಡಿಕೊಳ್ಳಬೇಕೆಂಬುದರ ಕಾಳಜಿಯನ್ನು ತೋರಿ ಸಂಕ್ಷಿಪ್ತವಾಗಿ ಈ ಯೋಜನೆಯನ್ನು ರೂಪಿಸಿ ಪ್ರಸ್ತುತಪಡಿಸಲಾಗಿದೆ. ಹೆಣ್ಣು ಮಕ್ಕಳ ಹಕ್ಕುಗಳನ್ನು ಗೌರವಿಸುವ ಮೂಲಕ ಅವರನ್ನು ಉತ್ತೇಜಿಸೋಣ. ಎಲ್ಲ ಹೆಣ್ಣು ಮಕ್ಕಳಿಗೂ ರಾಷ್ಟ್ರೀಯ ಹೆಣ್ಣು ಮಕ್ಕಳ ದಿನಾಚರಣೆಯ ಶುಭಾಶಯಗಳು.